ಶಿಗ್ಗಾಂವ್ ತಾಲೂಕಿನ ಪ್ರವಾಸಿ ಮಂದಿರದಲ್ಲಿ ಶಿಗ್ಗಾಂವ ಸವನೂರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಿಂದ ಸುದ್ದಿಗೋಷ್ಠಿ. ಹೌದು, ಕಳೆದ ದಿನದಂದು ಸಾಮಾಜಿಕ ಜಾಲತಾಣದಲ್ಲಿ ಮಾಜಿ ಶಾಸಕ ಸೈಯದ್ ಆಜಂ ಪೀರ್ ಖಾದ್ರಿ ಅವರು ಮಾಜಿ ವಿಧಾನ ಪರಿಷತ್ ಸದಸ್ಯ ಸೋಮಣ್ಣ ಬೇವಿನಮರದ ಅವರ ಬಗ್ಗೆ ಇಲ್ಲ ಸಲ್ಲದ ವಿಡಿಯೋ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಡುತ್ತಿದ್ದಾರೆ ಎಂದು ತಾಲೂಕಿನ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಬಿಸಿ ಪಾಟೀಲ್ ಅವರು ಶುಕ್ರವಾರ ದಿನ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿ ಮಾಡಿದರು. ಈ ಸಂದರ್ಭದಲ್ಲಿ ಶಿಗ್ಗಾಂವ್ ಸವಣೂರು ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಕಾರ್ಯಕರ್ತರು ಉಪಸ್ಥಿತರಿದ್ದರು.
ಸೋಮಣ್ಣ ಅವ್ರಿಗೆ ಇನ್ನೂ 20 ವರ್ಷ ದುಡಿಲಿ ಅವರು, ಮುಂದೆ ಕೊಡಾಕ್ ಬರ್ತೈತಿ ಅಂತ ಹೇಳ್ತಾರ. ಇವ್ರೇನ್ 20 ವರ್ಷ ಬಂದೇನು ಟಿಕೆಟ್ ತಗೊಂಡ್ರ? ಇವರು ಒಂದು ಬೇರೆ ಪಕ್ಷದಿಂದ ಬಂದವರಲ್ಲ. ಸೋಮಣ್ಣವ್ರಿಗೆ ಹೈಕಮಾಂಡ್ ಅವರು ಸೋಮಣ್ಣವರು ಫಸ್ಟ್ ಬಂದ ಕೂಡಲೇ ಇಡೀ ಬೂತ್ ವೈಸ್ಲಿಂದ ಹಿಡ್ಕೊಂಡು ಹಳ್ಳಿ ಅಡ್ಡಾಡಿ, ಎಲ್ಲ ಹಳ್ಳಿ ಬೂತ್ ಬೂತ್ ಅಡ್ಡಾಡಿ ಪ್ರಜಾಪ್ರತಿನಿಧಿ ಎಲ್ಲ ಅವ್ರದ್ದು ಆದಂಥದ್ದು ಮಾಡಿದ್ರು. ಆಮೇಲೆ ಬಂಕಾಪುರ ಮುನ್ಸಿಪಾಲ್ಟಿ 23ರೊಳಗ 15 ಗೆಲ್ಲಿಸ್ಕೊಂಡು ಬಂದ್ರು. ಆಮೇಲೆ ಇಲ್ಲೆಲ್ಲ ಕಡೆ ಇದು ಮಾಡಿದ್ರು. ಮತ್ತು ಯಾವ್ದಿದು ಗ್ರಾಮ ಪಂಚಾಯತಿ ಒಳಗ ಅಷ್ಟು ಗ್ರಾಮ ಪಂಚಾಯತಿಗೂ ಅವ್ರದೇ ಸ್ವಂತ ಹಣವನ್ನು ಖರ್ಚು ಮಾಡಿ ಎಲ್ಲ ನಿಂತ್ಕೊಂಡು ಅವ್ರು ಮಾಡಿದ್ರು. ಹಾನಗಲ್ ಉಪ ಚುನಾವಣೆನ ಬೈ ಎಲೆಕ್ಷನ್ನ ಒಂದು ಹಳ್ಳಿ ಬಿಡ್ಲಿಲ್ಲ, ಒಂದು ಗ್ರಾಮ ಬಿಡ್ದಂಗ, ಒಂದು ಗ್ರಾಮ ಪಂಚಾಯತಿ ಯಾವೆಲ್ಲ ವ್ಯಾಪ್ತಿ ಒಳಗೆ ಒಂದೊಂದು ZP ಬಿಡ್ದಂಗ ನಿಂತ್ಕೊಂಡು ಮಾಡ್ಸ್ಕೊಂಡ್ ಬಂದ್ರು. ಆಮೇಲೆ ಶಿವಣ್ಣವ್ರು ಸೋಲಿಸ್ತಾನಿ, ಮಾನೆ ಸಾಹೇಬ್ರು ಸೋಲಿಸ್ತಾನೆ ನಾನು ಅಂತ ಇವ್ರು ಯಾರು ಸೋಲ್ಸಾಕೈತಾರಪ್ಪ? ಇದೇ ತರ ಈಗ ಮಾತಾಡ್ದಂಗ, ಈಗ ಮಾತು ಬಂದಂಗ ಬಿಜೆಪಿ ನಾ ಸೋಲಿಸ್ತಾನಿ, ಏನ್ ಬರ್ತೈತೆ ನೋಡೋಣ ಅಂತ ಅನ್ನೋದೈತೆ ಅವ್ರ ಬಾಯಾಗ.